ಓಂ ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ದ್ರಾಂ ದತ್ತಾತ್ರೇಯಾಯ ನಮಃ. Kumbha Rashi ಯವರಿಗೆ ಮಾರ್ಚ್ ತಿಂಗಳು ಮಹತ್ವದ ವಿಷಯ ಅಂತಂದರೆ, ನಿಮ್ಮದೇ ರಾಶಿಯಲ್ಲಿರುವಂಥ ಶನಿ ಈ ತಿಂಗಳು Meena Rashi ಗೆ ಪ್ರವೇಶವನ್ನು ಮಾಡ್ತಾನೆ. ಅಂದರೆ ಒಂದಷ್ಟು ಶನಿಯ ಒತ್ತಡ ಕಡಿಮೆಯಾಗುವಂಥ ಸಾಧ್ಯತೆ. ನೋಡಿ, ಮನಸ್ಸಿನಲ್ಲಿ ಎಷ್ಟೊಂದು ಫೀಲ್ ಆಗುತ್ತೆ ಅಂತಂದರೆ, ಎಷ್ಟೋ ವಿಷಯದಲ್ಲಿ ತಲೆ ಮೇಲಿರುವಂಥ ಒಂದು ದೊಡ್ಡ ಭಾರ ಕಡಿಮೆ ಆಗುವಂಥ ಅನುಭವ ಖಂಡಿತವಾಗಿಯೂ ಮಾರ್ಚ್ ತಿಂಗಳಲ್ಲಿ ಆಗುತ್ತೆ. ಒಂದಷ್ಟು ಬದಲಾವಣೆಗಳನ್ನು ನೋಡ್ತೇವೆ, ಒಂದಷ್ಟು ಎಚ್ಚರಿಕೆಗಳನ್ನು ಯಾವುದು ಅಂತ ಅನ್ನೋದನ್ನು ನೋಡಬೇಕು. ಸೊ ಯಾವ ರೀತಿಯಾಗಿ ನಾವು ಫೇಸ್ ಮಾಡಬೇಕು ಅಂತ ಅನ್ನೋದನ್ನು ಇವತ್ತು ತಿಳ್ಕೊಳ್ತೇವೆ. ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ವೀಕ್ಷಕರೇ, ಒಂದು ವೇಳೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ, ಅಂದರೆ ನೋಟಿಫಿಕೇಷನ್ ಸಿಗುತ್ತೆ. ಬೇರೆ ಬೇರೆ ವಿಷಯವನ್ನು ಕೂಡ ನೀವು ತಿಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ನೋಡಿ, ನಾನು ಈಗಾಗಲೇ ರೀಸೆಂಟಾಗಿ ಈ ಮಾಟಮಂತ್ರಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ವಿಷಯವನ್ನು ಕೂಡ ನಾನು ಅಪ್ಲೋಡ್ ಮಾಡಿದ್ದೇನೆ, ಅದನ್ನು ಕೂಡ ನೋಡ್ಕೊಳ್ಳಿ. ಕುಜದೋಷಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು, Kumbha Vivaha ಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಅದೆಲ್ಲವನ್ನು ಹಂಚಿಕೊಂಡಿದ್ದೇನೆ. ವಾಸ್ತುವಿನ ಕೆಲವು ಸಣ್ಣ ಪುಟ್ಟ ವಿಷಯವನ್ನು ಕೂಡ ಹಂಚಿಕೊಂಡಿದ್ದೇನೆ, ಅದನ್ನು ಕೂಡ ನೋಡ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಅನುಕೂಲಕರವಾಗಿ ಇರುತ್ತೆ. ನೋಡಿ, Kumbha Rashi ಯವರಿಗೆ ಮಾರ್ಚ್ ತಿಂಗಳು ಆರ್ಥಿಕವಾಗಿ ವಿಶೇಷವಾದಂತಹ ಪ್ರಗತಿ ಖಂಡಿತವಾಗಿಯೂ ಇಲ್ಲ. ಎಕ್ಸ್ಪೆಕ್ಟೇಷನ್ ಮಾಡಬೇಡಿ. ಆಯ್ತಪ್ಪ, ಇನ್ನೇನೋ ಶನಿ ಬಿಟ್ಟು ಹೋದ, ನಮ್ಮ ರಾಶಿಯಿಂದ ಹೋದ, ನಾವಿನ್ನು ಏನು ಬೇಕಾದರೂ ಮಾಡ್ಬೋದು ಅಂತಂದರೆ ಖಂಡಿತವಾಗಿಯೂ ಸಾಧ್ಯತೆ ಇಲ್ಲ. ಇನ್ನೂ ಆರ್ಥಿಕ ಪ್ರಗತಿ ನೀವು ಕಾಣೋದಿಲ್ಲ. ಹಾಗಾಗಿ ಅಡ್ಜಸ್ಟ್ ಮಾಡುವಂಥ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ನೋಡಿ, ಧನಸ್ಥಾನದಲ್ಲಿರುವಂಥ ಉಚ್ಚನಾದಂಥ ಶುಕ್ರ ಒಂದಷ್ಟು ಒಳ್ಳೆ ಚೆನ್ನಾಗಿರುವಂಥ ಯೋಗವನ್ನು ಖಂಡಿತವಾಗಿಯೂ ಕೊಡ್ತಾನೆ. ಆದರೆ ನೋಡಿ, ಯಾವ ರೀತಿಯಾದಂಥ ಒಂದು ಈ ಒಂದು ಮಾಸದಲ್ಲಿ ಒಂದು ಮಾನಸಿಕ ಸ್ಥಿತಿ ಯಾವ ರೀತಿಯಾಗಿ ಇದೆ ಅಂತಂದರೆ, ಆರ್ಥಿಕವಾಗಿ ಪ್ರಗತಿ ಇಲ್ಲ ಅಂತ ಹೇಳಿದ್ರೆ ಆದರೂ ಕೂಡ ಖರ್ಚು ಮಾಡುವಂಥ ಮನಸ್ಸು ತುಂಬ ಜಾಸ್ತಿಯಾಗಿರುತ್ತೆ. ನಮ್ಮ ಸಂಸ್ಕೃತದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಋಣಂ ಕೃತ್ವ ಘೃತಂ ಪಿಬೇತ್ ಅಂತ ಹೇಳಿಬಿಟ್ಟು, ಸಾಲವನ್ನಾದರೂ ಮಾಡಿಯಾಗೂ ಕೂಡ ತುಪ್ಪವನ್ನು ತಿನ್ನಬೇಕು ಅಂತ ಹೇಳ್ಬಿಟ್ಟು, ಆ ರೀತಿಯಾದಂಥ ಒಂದು ಮನಸ್ಥಿತಿ ಈ ಒಂದು ಮಾಸದಲ್ಲಿರುತ್ತೆ. ಅದು ಒಂದು ಅಳತೆಯನ್ನು ಮೀರಬಾರ್ದು. ಆ ಕಡೆ ಒಂದಷ್ಟು ಜಾಗ್ರತೆ ಮತ್ತು ಎಚ್ಚರವನ್ನು ವಹಿಸಿ. ನಿಮ್ಮ ಬ್ಯಾಲೆನ್ಸ್ನಲ್ಲಿ ಇರತಕ್ಕದ್ದು ಆರ್ಥಿಕ ಪರಿಸ್ಥಿತಿಯನ್ನು ನೀವು ಕರೆಕ್ಟಾಗಿ ಮ್ಯಾನೇಜ್ ಮಾಡಿಕೊಳ್ಳಿ. ಅದರಿಂದ ಸ್ವಲ್ಪ ಆ ಜಾಸ್ತಿ ತೊಂದರೆ ಆಗೋದನ್ನು ನೀವು ತಪ್ಪಿಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅನಾರೋಗ್ಯ ವಿಷಯದಲ್ಲೂ ಕೂಡ ಒಂದಷ್ಟು ಸ್ವಲ್ಪ ರಿಲೀಫ್ ಸಿಗುವಂಥ ಸಾಧ್ಯತೆ. ಆ ಇಷ್ಟು ದಿವಸದವರೆಗೆ ಅದು ಅನಾರೋಗ್ಯದ ಮೂಲ ಕಾರಣ ಗೊತ್ತಾಗ್ತಾ ಇದ್ದಿದ್ದಿಲ್ಲ. ಸೊ ಅದು ಯಾವುದೋ ಒಂದು ಅಂದರೆ ಡಯಾಗ್ನೋಸ್ ಅಂತ ನಾವು ಹೇಳ್ತೀವಲ್ಲ, ಅದು ಕೂಡ ಗೊತ್ತಾಗುತ್ತೆ. ಅದಕ್ಕೆ ಬೇಕಾಗುವಂಥ ಪರಿಹಾರ ಆಟೋಮೆಟಿಕ್ಕಾಗಿ ಪರಿಹಾರವನ್ನು ಏನು ಮಾಡಬೇಕು ಅಂತ ಅನ್ನೋದು ಕೂಡ ಗೊತ್ತಾಗುತ್ತೆ. ಮುಖ್ಯವಾದಂಥ ವಿಷಯದ ಬಗ್ಗೆ ನಾವು ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ನೋಡಿ, ಒಂದು ಆರ್ಥಿಕ ಪರಿಸ್ಥಿತಿ, ನಮ್ಮ ಕುಟುಂಬದ ವಾತಾವರಣ, ಆಮೇಲೆ ನಮ್ಮ ಶಾರೀರಿಕ ಸ್ವಾಸ್ಥ್ಯ, ಇಂಥದ್ದು ಪ್ರಮುಖವಾದಂಥ ವಿಚಾರ ಜೀವನದಲ್ಲಿ. ಇದನ್ನು ಬಿಟ್ಟರೆ ಮತ್ತೆ ಉದ್ಯೋಗ ವ್ಯವಸಾಯ. ಉದ್ಯೋಗ ವ್ಯವಸಾಯದಲ್ಲೂ ಕೂಡ ಇದನ್ನು ನೋಡೋದಾದರೆ ನೋಡಿ, ವಿಶೇಷವಾಗಿ ಆ ಇದ್ದ ಸ್ಥಿತಿ ಮುಂದುವರಿಯುತ್ತೆ. ಇನ್ನೂ ಸ್ವಲ್ಪ ದಿವಸ ತಾಳ್ಮೆಯಿಂದ ಇರಿ, ಒಳ್ಳೆಯ ದಿನ ಖಂಡಿತವಾಗಿಯೂ ಬರುತ್ತೆ. ಶನಿಯಿಂದ ನಿಮಗೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಇನ್ನು ವಿವಾಹ ಯೋಗವೂ ಕೂಡ ಸದ್ಯಕ್ಕಂತೂ ಗುರುಬಲ ಇಲ್ಲ, ಆದರೂ ಕೂಡ ಪ್ರಯತ್ನವನ್ನು ಮುಂದುವರಿಸಿ. ಮೇ ತಿಂಗಳಲ್ಲಿ ಗುರು ಬದಲಾವಣೆ ಆಗೋದರಿಂದ ಈಗಲೇ ಪ್ರಯತ್ನವನ್ನು ನೀವು ಮುಂದುವರಿಸಿದರೆ ಆ ವಿಷಯದಲ್ಲಿ ಒಂದಷ್ಟು ಇಂಪ್ರೂವ್ಮೆಂಟನ್ನು ನೀವು ಕಾಣಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ಕೂತ್ಕೊಳ್ಬೇಡಿ, ಯಾರೋ ಹೇಳಿದ್ರು ಅಂತ ಹೇಳಿಬಿಟ್ಟು ಅವರು ಹೇಳೋವರೆಗೆ ನಾವು ಅದನ್ನು ಮುಂದುವರಿಸೋದಿಲ್ಲ ಅಂತೇಳಿ ಹಾಗೆ ಮಾಡಬೇಡಿ. ಖಂಡಿತವಾಗಿಯೂ ಪ್ರಯತ್ನವನ್ನು ಮುಂದುವರಿಸಿದರೆ ಭಗವಂತ ಖಂಡಿತವಾಗಿಯೂ ಆಶೀರ್ವಾದವನ್ನು ಖಂಡಿತವಾಗಿಯೂ ಮಾಡ್ತಾನೆ. ಯಾವುದಾದ್ರೂ ಖರೀದಿಗಳಿತ್ತು ಅಂತಂದರೆ ಸ್ವಲ್ಪ ವಿಚಾರವನ್ನು ಮಾಡ್ಕೊಳ್ಳಿ, ಮಾಡಬೇಕೋ ಬೇಡವಾ ಅಥವಾ ಮುಂದೆ ಮಾಡಿದ್ರೂ ಪರವಾಗಿಲ್ವಾ ಅಂತಿದ್ರೆ ಮುಂದೆ ಮಾಡ್ಕೊಳ್ಳಿ, ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಈ ಒಂದು ಮಾಸದಲ್ಲಿ ನೋಡಿ, ಶನಿ, ಗುರು ಮತ್ತು ಕುಜ ಈ ಒಂದು ಮೂರು ಗ್ರಹಗಳು ಪ್ರಬಲವಾಗಿ ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ತೊಂದರೆಯನ್ನು ಕೊಡೋದರಿಂದ ಈ ಮೂರು ಗ್ರಹಗಳಿಗೆ ಸಂಬಂಧಪಟ್ಟಂಥ ಒಂದು ಉಪಾಸನೆಯನ್ನು ಮಾಡಿಕೊಂಡಿದ್ದಾದರೆ ಅವುಗಳಿಗೆ ಸಂಬಂಧಪಟ್ಟಂಥ ಜಪವನ್ನು ಮಾಡ್ಕೊಳ್ಳಿ, ದಾನವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ನಿಮಗೆ ಸಕ್ಸಸ್ ಅಂತ ಅನ್ನೋದು ಸಿಗುತ್ತೆ. ಒಳ್ಳೆಯದಾಗಲಿ. ನಮಸ್ಕಾರ.